ವೀಕ್ಷಕರ ನಮಸ್ಕಾರ. ಕ್ರಿಕೆಟ್ ಇತಿಹಾಸದಲ್ಲಿ ಅಚ್ಚರಿಯ ಕ್ಯಾಚ್ ಹಿಡಿದ Yasavi jaiswal. ಹೌದು ವೀಕ್ಷಕರೇ, ಇಂದು ಮೂರನೇ ದಿನದಾಟದಲ್ಲಿ Yasavi jaiswal ಅವರು ಅದ್ಭುತವಾದ ಕ್ಯಾಚ್ ಹಿಡಿದಿದ್ದು, ಹಾಗೆ ವೀಕ್ಷಕರೇ ಈ ಒಂದು ಕ್ಯಾಚ್ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚ್ ನೋಡಿದ ವಿರಾಟ್ ಕೊಹ್ಲಿ ಅವರು ಕೂಡ ದಂಗಾಗಿ ಹೋಗಿದ್ದಾರೆ. ಅದೇ ರೀತಿ ವೀಕ್ಷಕರೇ, ಮೂರನೇ ದಿನದಾಟದ ಮುಕ್ತಾಯದ ಬಳಿಕ ಈ ಕ್ಯಾಚ್ ಬಗ್ಗೆ ಮಾತನಾಡಿದ ರೋಹಿತ್ ಶರ್ಮಾ ಅವರು, ನಾನು ನೋಡಿದ ಬೆಸ್ಟ್ ಕ್ಯಾಚ್ ಎಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ವೀಕ್ಷಕರೇ, ಈ ಕ್ಯಾಚ್ ಬಗ್ಗೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಸಾಕಷ್ಟು ಅಭಿಪ್ರಾಯಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು ವೀಕ್ಷಕರೇ, ಕ್ರಿಕೆಟ್ ಇತಿಹಾಸದಲ್ಲಿ ಇದು ಒಂದು ಅಚ್ಚರಿಯ ಕ್ಯಾಚ್ ಆಗಿದ್ದು, ಹಾಗೆ ವೀಕ್ಷಕರೇ Yasavi jaiswal ಹಿಡಿದಂಥ ಈ ಒಂದು ಕ್ಯಾಚ್ಗೆ ಫ್ಯಾನ್ಸ್ಗಳು ಕೂಡ ಫಿದಾಗಿ ಹೋಗಿದ್ದಾರೆ. ವೀಕ್ಷಕರೇ, ಈ ಕ್ಯಾಚ್ ಹಾಗೂ ಡೇ 3 ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ Yasavi jaiswal ಅವರು ಹಿಡಿದಂಥ ಈ ಕ್ಯಾಚ್ಗೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನೀವು ಮಾಡುವ ಕೇವಲ ಒಂದು ಲೈಕ್ನಿಂದ Yasavi jaiswal ಅವರಿಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತದೆ. ಹಾಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲೂ ಕೂಡ ಅವರ ಹೆಸರನ್ನು ಟೈಪ್ ಮಾಡಿ ನಮಗೆ ಕಾಮೆಂಟ್ನ ತಿಳಿಸಿ. ವೀಕ್ಷಕರ, ಮೊದಲ ಟೆಸ್ಟ್ ಆರಂಭವಾದಾಗಿನಿಂದ ಇಲ್ಲಿಯವರೆಗೆ team India ತಂಡವು ಮೇಲುಗೈ ಸಾಧಿಸಿದೆ. ಹೌದು ವೀಕ್ಷಕರ, ಮೊದಲ ದಿನದಾಟದಲ್ಲಿ ಬ್ಯಾಟಿಂಗ್ನಲ್ಲಿ team India ತಂಡವು ಅಬ್ಬರಿಸಿದರೆ, ಇತ್ತ ವೀಕ್ಷಕರ ಎರಡನೇ ದಿನದಾಟದಲ್ಲಿ ಬೌಲಿಂಗ್ನಲ್ಲಿ ಅಬ್ಬರಿಸಿತು. ಇನ್ನು ವೀಕ್ಷಕರೇ, ಇಂದು ಮೂರನೇ ದಿನದಾಟವಾದ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿ 287 ರನ್ಸ್ಗಳಿಗೆ ಡಿಕ್ಲೇರನ್ನು ತೆಗೆದುಕೊಂಡಿತ್ತು. ಇನ್ನು ವೀಕ್ಷಕರೇ, ಅದೇ ರೀತಿ ಬಾಂಗ್ಲಾದೇಶ್ ತಂಡಕ್ಕೆ ಬ್ಯಾಟಿಂಗ್ ಆಡಲು ಸೌಲಭ್ಯ ನೀಡಿದ team India ತಂಡವು 158 ರನ್ಗಳಿಗೆ 4 ವಿಕೆಟ್ ಕಬಳಿಸಿದೆ. ಇನ್ನು ವೀಕ್ಷಕರೇ, ಬಾಂಗ್ಲಾದೇಶ್ ತಂಡಕ್ಕೆ 357 ರನ್ಸ್ಗಳು ಅಗತ್ಯವಿದ್ದು, ಹಾಗೆ ವೀಕ್ಷಕರೇ ಈ ಒಂದು ಪಂದ್ಯವನ್ನು ಗೆಲ್ಲಲು ಬಾಂಗ್ಲಾ ತಂಡದ ಟೈಗರ್ಸ್ಗೆ 6 ವಿಕೆಟ್ಗಳು ಲಭ್ಯವಿವೆ. ಹೌದು ವೀಕ್ಷಕರೇ, ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಮೂರನೇ ದಿನ ಬ್ಯಾಟ್ ಆರಂಭಿಸಿದ team India ತಂಡದ ಬ್ಯಾಟರ್ಸ್ಗಳಾದ ಶುಭ್ಮನ್ ಗಿಲ್ ಮತ್ತು ರಿಷಬ್ ಪಂತ್ ಅವರು ಶತಕವನ್ನು ಸಿಡಿಸಿ ಮಿಂಚಿದರು. ಇನ್ನು ವೀಕ್ಷಕರೇ, ಅದೇ ರೀತಿಯಾಗಿ ಬೌಲಿಂಗ್ನಲ್ಲಿ ರವಿಚಂದ್ರನ್ ಅಶ್ವಿನ್ ಅವರು 3 ವಿಕೆಟ್ ಕಬಳಿಸಿ ಮಿಂಚಿದರೆ, ಇತ್ತ ವೀಕ್ಷಕರೇ ಜಸ್ಪ್ರೀತ್ ಬುಮ್ರಾ ಅವರು 1 ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ವೀಕ್ಷಕರೇ, ಇದರ ಮೂಲಕ ಬಾಂಗ್ಲಾದೇಶ್ ತಂಡವನ್ನು 158 ರನ್ಗಳನ್ನು ನೀಡುವ ಮೂಲಕ 4 ವಿಕೆಟ್ ಕಬಳಿಸಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ವಿಡಿಯೋದ ಮೇನ್ ಟಾಪಿಕ್ ಕಡೆಗೆ ಬರುವುದಾದರೆ, ವೀಕ್ಷಕರ ಮೂರನೇ ದಿನದಾಟದಲ್ಲಿ Yasavi jaiswal ಅವರು ಅಚ್ಚರಿಯಾದ ಕ್ಯಾಚ್ ಹಿಡಿದಿದ್ದು, ಬಾಂಗ್ಲಾದೇಶ್ ತಂಡದ ಓಪನರ್ ಬ್ಯಾಟ್ಸ್ಮನ್ ಆಗಿದ್ದ ಜಾಕೀರ್ ಹಸನ್ ಅವರನ್ನು ಪೆವಿಲಿಯನ್ಗೆ ಕಳಿಸಿದರು. ಹೌದು ವೀಕ್ಷಕರೇ, ಜಸ್ಪ್ರೀತ್ ಬುಮ್ರಾ ಅವರ ಓವರ್ನಲ್ಲಿ Yasavi jaiswal ಅವರು ಅಚ್ಚರಿಯಾದ ಕ್ಯಾಚ್ ಹಿಡಿದಿದ್ದು, ಇನ್ನು ವೀಕ್ಷಕರೇ ಈ ಒಂದು ಕ್ಯಾಚನ್ನು ನೋಡಿದ ವಿರಾಟ್ ಕೊಹ್ಲಿ ಅವರು ಕೂಡ ಮೈದಾನದಲ್ಲಿ ದಂಗಾಗಿ ಹೋಗಿದ್ದಾರೆ. ಹೌದು ವೀಕ್ಷಕರೇ, ಅದ್ಭುತವಾದ ಕ್ಯಾಚ್ ಹಿಡಿಯುವ ಮೂಲಕ ಬಾಂಗ್ಲಾದೇಶ್ ತಂಡದ ಓಪನರ್ ಬ್ಯಾಟ್ಸ್ಮನ್ಗಳಾಗಿದ್ದ ಜಾಕೀರ್ ಹಸನ್ ಮತ್ತು ಶದ್ಮನ್ ಇಸ್ಲಾಂ ಅವರ ಪಾರ್ಟ್ನರ್ಶಿಪ್ ಅನ್ನು Yasavi jaiswal ಮತ್ತು ಜಸ್ಪ್ರೀತ್ ಬುಮ್ರಾ ಅವರು ಕೊನೆಗಳಿಸಿದರು. ಹೌದು ವೀಕ್ಷಕರೇ, ಜಾಕೀರ್ ಹಸನ್ ಅವರು ಆಡಿದಂಥ 47 ಎಸೆತಗಳಲ್ಲಿ 33 ರನ್ ಸಿಡಿಸಿ ಮಿಂಚಿದ್ದರು. ಇನ್ನು ವೀಕ್ಷಕರೇ, ಇವರ ಒಂದು ಇನ್ನಿಂಗ್ಸ್ನಲ್ಲಿ 4 ಬೌಂಡ್ರಿ ಹಾಗೂ 1 ಸಿಕ್ಸರ್ ಬಾರಿಸಿ 70.21 ಸ್ಟ್ರೈಕ್ ರೇಟ್ನೊಂದಿಗೆ ಭರ್ಜರಿಗೆ ಬ್ಯಾಟ್ ಬೀಸುತ್ತಿದ್ದರು. ಹೌದು, ಈ ಒಂದು ಭರ್ಜರಿ ಬ್ಯಾಟಿಂಗ್ನೊಂದಿಗೆ team India ತಂಡವನ್ನು ಮೊದಲ ಟೆಸ್ಟ್ ಪಂದ್ಯದಲ್ಲಿ ಸೋಲಿಸುವ ಲೆಕ್ಕಾಚಾರದಲ್ಲಿ ಜಾಕೀರ್ ಹಸನ್ ಅವರು ಇದ್ದರು. ಆದರೆ ವೀಕ್ಷಕರೇ, ಈ ಒಂದು ಹಂತದಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಬೌಲಿಂಗ್ ಮಾಡುತ್ತಿದ್ದಾಗ Yasavi jaiswal ಅವರಿಗೆ ಕ್ಯಾಚ್ ಹೋಯಿತು. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚನ್ನು ಕನ್ವರ್ಟ್ ಮಾಡಿದ Yasavi jaiswal ಅವರು ಅದ್ಭುತವೆಂದರೆ ಅದ್ಭುತವಾಗಿ ಕ್ಯಾಚ್ ಹಿಡಿದು ಎಲ್ಲರ ಗಮನ ಸೆಳೆದರು. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚ್ ಬಗ್ಗೆ ಮಾತನಾಡಿದ ರೋಹಿತ್ ಶರ್ಮಾ ಅವರು ಹೇಳಿದ್ದು, ನಾನು ಟೆಸ್ಟ್ ಕ್ರಿಕೆಟ್ ಇತಿಹಾಸದಲ್ಲಿ ನಾನು ನೋಡಿದ ಬೆಸ್ಟ್ ಕ್ಯಾಚ್ ಆಗಿದೆ. ಹೌದು, ನಾವು ಲಂಚ್ ಬ್ರೇಕ್ ನಂತರ ಡಿಕ್ಲೇರ್ ತೆಗೆದುಕೊಂಡಿದ್ದೆವು. ಇನ್ನು ಬಾಂಗ್ಲಾದೇಶ್ ತಂಡದ ಓಪನರ್ ಬ್ಯಾಟ್ಸ್ಮನ್ಗಳು ಉತ್ತಮವಾಗಿ ಪಾರ್ಟ್ನರ್ಶಿಪ್ ಕಲೆ ಹಾಕಿದ್ದರು. ಮತ್ತು ಟೀ ಬ್ರೇಕ್ ನಂತರ Yasavi jaiswal ಅವರು ಅದ್ಭುತವಾದ ಕ್ಯಾಚ್ ಹಿಡಿದಿದ್ದು, ಹಾಗೆ ಜಸ್ಪ್ರೀತ್ ಬುಮ್ರಾ ಅವರಿಗೂ ಕೂಡ ಈ ಒಂದು ಕ್ರೆಡಿಟನ್ನು ಕೊಡುತ್ತೇನೆ. ಮತ್ತು Yasavi jaiswal ಅವರಿಗೆ ನನ್ನ ಕಡೆಯಿಂದ 100ಕ್ಕೆ 100 ಅಂಕಗಳನ್ನು ಕೊಡುತ್ತೇನೆ. ಮತ್ತು ಈ ಒಂದು ಕ್ಯಾಚ್ನಿಂದ ಉಳಿದಂಥ 3 ವಿಕೆಟ್ಗಳು ಬಿದ್ದಿವೆ ಎಂದು ನನಗೆ ಅನಿಸಿತು. ಹೌದು, ಮೊದಲ ವಿಕೆಟ್ ನಾವು ಕಬಳಿಸಿ ಇಲ್ಲಿಂದ ನಾವು ಮೇಲುಗೈ ಸಾಧಿಸಿದೆವು. Yasavi jaiswal ಅವರು ಅದ್ಭುತವಾದ ಕ್ಯಾಚ್ ಹಿಡಿದಿದ್ದಾರೆ ಮತ್ತು ನಾನು ಕ್ರಿಕೆಟ್ ಇತಿಹಾಸದಲ್ಲಿ ನಾನು ನೋಡಿದ ಬೆಸ್ಟ್ ಕ್ಯಾಚ್ ಆಗಿದೆ. ಅದೇ ರೀತಿಯಾಗಿ ಈ ಒಂದು ಕ್ಯಾಚ್ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಕೂಡ ನನಗೆ ಸ್ಪಷ್ಟನೆ ನೀಡಿದರು. ರೋಹಿತ್ ಶರ್ಮಾ ಅವರು ಡೇ 3 ಆಟ ಮುಗಿದ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ Cricket news.